ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಬೆಂಬಲಿಸಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಚೀನಾದಲ್ಲಿದ್ದಾರೆ. 3 ದಿನಗಳ ಪ್ರವಾಸ ಇದು ಅತೀ ಮಹತ್ವದ್ದು. ಈ ಭೇಟಿ ಏನಿದೆ, ಈ ಭೇಟಿ ಮತ್ತು ಇದರ ಪರಿಣಾಮಗಳು ಬಹಳ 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 ಮುಖ್ಯವಾದದ್ದು. ಅವರು SCO ವಿದೇಶಾಂಗ ಸಚಿವರ ಸಭೆ ಏನಿದೆ, ಆ ಸಭೆಗಾಗಿ ಚೀನಾಕ್ಕೆ ತೆರಳಿದ್ದಾರೆ. ಅವರು ಸಿಂಗಾಪುರದ ಮೂಲಕ ಚೀನಾಕ್ಕೆ ತಲುಪಿದ್ರು. ಅದಾದ ಮೇಲೆ ಚೀನಾಕ್ಕೆ ತಲುಪಿದ ಮೇಲೆ ಅವರು ಅಲ್ಲಿನ ವಿದೇಶಾಂಗ ಸಚಿವರ ಜೊತೆ ಮಾತನಾಡಿದರು, ಉಪಾಧ್ಯಕ್ಷರು, ಉಪಪ್ರಧಾನ ಅವರ ಜೊತೆ ಮಾತನಾಡಿದರು. ಸೊ ಅದಾದಮೇಲೆ ಜೈಶಂಕರ್ ಟ್ವೀಟ್ ಮಾಡಿದ್ರು, ಈ ಮಾತುಕತೆಗಳು ಬಹಳ ಫಲಪ್ರದವಾಗಿದ್ದವು ಅನ್ನೋ ರೀತಿಯಲ್ಲಿ ಅವರು ಸಂತೋಷವನ್ನು ವ್ಯಕ್ತಪಡಿಸಿದ್ದಾರೆ. 2020ರ ನಂತರ ಭಾರತದ ವಿದೇಶಾಂಗ ಸಚಿವರು ಚೀನಾಕ್ಕೆ ಭೇಟಿ ನೀಡಿದ್ದಾರೆ. ಅವರು ಈ ಭೇಟಿ ನೀಡುವ ಈ ಸಂದರ್ಭ ಬಹಳ ಮಹತ್ವದ್ದು. ಟ್ರಂಪ್ ಅಮೇರಿಕಾ ಫಸ್ಟ್ ಅನ್ನುವ ನೀತಿಯನ್ನು ಅನುಸರಿಸ್ತಾ ಎಲ್ಲ ದೇಶಗಳ ಮೇಲೂ ಕೂಡ ತೆರಿಗೆ ಪ್ರಹಾರವನ್ನು ನಡೆಸ್ತಾ ಇದ್ದಾರೆ. ಟ್ಯಾರಿಫ್ ಏನಿದೆ, ಸೊ ಚೀನಾ ಈಗಾಗಲೇ ಅಮೇರಿಕಾದ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ. ಭಾರತ ಇನ್ನೂ ಚರ್ಚೆ ನಡೆಸ್ತಾ ಇದೆ ಭಾರತದ ಕೃಷಿಗೆ ಸಂಬಂಧಪಟ್ಟ ಹಾಗೆ. ಸೊ ಅಮೇರಿಕ ಹೇರುತ್ತಿರುವ ಒತ್ತಡ ಏನಿದೆ, ಅದು ಭಾರತದ ಮೂಲಭೂತ ಸ್ಟ್ರಕ್ಚರನ್ನು ನಾಶಪಡಿಸುವ ಒಂದು ಯತ್ನ ಅಂತ. ಅದೇನಾಗುತ್ತೆ ಅದೊಂದು ಬೇರೆ ಪ್ರಶ್ನೆ. ಅದು ಈ ಒಂದು ಪರಿಸ್ಥಿತಿಯಲ್ಲಿ, ಇಂಥ ಒಂದು ಸ್ಥಿತಿಯಲ್ಲಿ ಸೊ ಜೈಶಂಕರ್ ಚೀನಾಕ್ಕೆ ಭೇಟಿ ನೀಡಿದ್ದಾರೆ. ಹಾಗಿದ್ದರೆ ಭಾರತ ಮತ್ತು ಚೀನಾದ ನಡುವಿನ ಸಂಬಂಧ ಸುಧಾರಿಸುತ್ತಿರುವುದು ಮತ್ತು ಸ್ನೇಹಹಸ್ತ ಚಾಚುವುದು ಎರಡೂ ದೇಶಗಳಿಗೆ ಅನಿವಾರ್ಯವೇ? ಇದು ಬಹಳ ಮುಖ್ಯವಾದ ಪ್ರಶ್ನೆ. ಭಾರತ ಚೀನಾದತ್ತ ಬಿಸಿ ಸ್ನೇಹಸ್ತವನ್ನು ಮುಂದಿಡುವುದು, ಹಾಗೆಯೇ ಚೀನಾ ಭಾರತದತ್ತ ಸ್ನೇಹಸ್ತವನ್ನು ಮುಂದಿಡುವುದು, ಅದು ಎಷ್ಟು ಮುಖ್ಯ? ಅದು ಮುಖ್ಯ ಅಂತ ಆದರೆ ಚೀನಾವನ್ನು ನಂಬುವುದಕ್ಕೆ ಸಾಧ್ಯ ಇದೆಯಾ? ನಮಗೆ ಗೊತ್ತಿದೆ, ಚೀನಾ ಭಾರತದ ಮೇಲೆ ದಾಳಿ ನಡೆಸಿ ಹೊರಟಿದ್ದು, ಭಾರತ ಮತ್ತು ಚೀನಾ ಸೈನಿಕರ ನಡುವೆ ನಡೆದಂಥ ಸಂಘರ್ಷ. ಸೊ ಗೊತ್ತಿದೆ ನಮಗೆ ಅದು ಏನೇನು ನಡೆದಿದೆ ಅನ್ನೋದು ನಾನು ಮತ್ತೆ ರೀಕಾಲ್ ಮಾಡಬೇಕಾದ ಅಗತ್ಯ ಇಲ್ಲ. ಅದಾದ ಮೇಲೆ ಪಾಕಿಸ್ತಾನ ಮತ್ತು ಭಾರತದ ನಡುವೆ ನಡೆದಂಥ ಸಂಘರ್ಷದ ಸಂದರ್ಭದಲ್ಲಿ ಚೀನಾ ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿದ್ದು ಶಸ್ತ್ರಾಸ್ತ್ರಗಳನ್ನ ಇನ್ನೊಂದನ್ನು ನೀಡುವ ಮೂಲಕ.
ಸೊ ಅದು ಪಾಕಿಸ್ತಾನ ಮತ್ತು ಚೀನಾ ಸ್ನೇಹಿ ರಾಷ್ಟ್ರ ಆದ್ದರಿಂದ ಶಸ್ತ್ರಾಸ್ತ್ರಗಳನ್ನು ನೀಡಿದ್ದು ತಪ್ಪೇ ಸರಿ ಅನ್ನೋದು ಚರ್ಚೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದು ಸಿ that ಸ್ನೇಹಿ ರಾಷ್ಟ್ರ ಅಂತಾದರೆ ಇದೆಲ್ಲ ನಡೆಯುವಂಥದ್ದು. ಆದರೆ ಭಾರತ ಇಡೀ ಈ ಜಿಯೋ ಪಾಲಿಟಿಕ್ಸ್ ದೃಷ್ಟಿಯಿಂದ ಇಡೀ ಈ ಒಂದು ಬೆಳವಣಿಗೆಯನ್ನು ನಾವು ನೋಡಬೇಕಾಗಿದೆ. ಭಾರತ ಮತ್ತು ಚೀನಾ ಹತ್ತಿರ ಬರಬೇಕಾದ ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ. ಈಗ ಚೀನಾದ ಜೊತೆ ಭಾರತದ ವ್ಯಾವಹಾರಿಕ ಏನಿದೆ, ವ್ಯವಹಾರ ಏನಿದೆ, ಆಮದು ಮತ್ತು ರಫ್ತು ಏನಿದೆ, ಈ ಎಲ್ಲ ವ್ಯವಹಾರಗಳು ಕೂಡ $125 ಬಿಲಿಯನ್ ಅಂತ. ಭಾರತದ ಆರ್ಥಿಕ ವಹಿವಾಟು ನಡೆಸುವ ಎರಡನೇ ಅತಿ ದೊಡ್ಡ ರಾಷ್ಟ್ರ ಅಂತಂದರೆ ಚೀನಾ. ಇಲ್ಲಿ ಚೀನಾ ವಿರೋಧದ ಬಗ್ಗೆ ಮಾತನಾಡೋದು ಇನ್ನೊಂದು ಮತ್ತೊಂದು ನಡೀತಾನೆ ಇರುತ್ತೆ. ಇದರ ನಡುವೆ ನಮ್ಮ ವ್ಯಾಪಾರ ಸಂಬಂಧ ಬಹಳಷ್ಟು ಗಟ್ಟಿಯಾಗಿದೆ. It is improving a lot. ಅದರ ಜೊತೆಗೆ ಬಹಳಷ್ಟು ಸಮಸ್ಯೆಗಳು ಎರಡು ದೇಶಗಳ ನಡುವೆ ಇದೆ. ಗಡಿ ಸಮಸ್ಯೆ ಒಂದು ಕಡೆ ಇದೆ, ಇನ್ನೊಂದು ಕಡೆ ದಲಾಯಿ ಲಾಮಾ ಏನಿದೆ ಅದನ್ನು ಚೀನಾ ಭಾಳ ಗಂಭೀರವಾಗಿ ತೆಗೆದುಕೊಂಡಿದೆ. ಇರೋ ದಲೈ ಲಾಮಾ ಅವರ ತಮ್ಮ ಉತ್ತರಾಧಿಕಾರಿ ನೇಮಕಕ್ಕೆ ಸಂಬಂಧಪಟ್ಟ ಹಾಗೆ ಭಾರತ ಹಸ್ತಕ್ಷೇಪ ಮಾಡಬಾರದು, ಅದೇನಿದ್ರೂ ಕೂಡ ತಮಗೆ ಸಂಬಂಧಪಟ್ಟಿದ್ದು ಅಂತ ಚೀನಾ ಹೇಳ್ತಿದೆ. ಇಂತಹ ಹಲವು ಭಿನ್ನಾಭಿಪ್ರಾಯಗಳ ನಡುವೆ ಕೂಡ ಈಗ ಭಾರತ ಮತ್ತು ಚೀನಾ ಹತ್ತಿರ ಬರಬೇಕಾದಂಥ ಒಂದು ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿಬಿಟ್ಟಿದೆ. ಅಮೇರಿಕಾವನ್ನು ನಂಬುವಂತಿಲ್ಲ. ಸೊ ಅಮೇರಿಕಾ ಏನಿದೆ, ಅಮೇರಿಕಾದ ಜೊತೆಗಿನ ಸಂಬಂಧ, ಭಾರತದ ಸಂಬಂಧ ದುರ್ಬಲವಾಗ್ತಾ ಇದೆ. ಈಗ ಭಾಳ ಮಹತ್ವದ ಸಂದರ್ಭಗಳಲ್ಲಿ ಅಮೇರಿಕಾದಿಂದ ಭಾರತ ಏನು ನಿರೀಕ್ಷಿಸಿಸ್ತೋ ಆ ನಿರೀಕ್ಷೆಯನ್ನು ಅಮೇರಿಕಾ ಈಡೇರಿಸಿಲ್ಲ. ಟ್ರಂಪ್ ಬಂದ ಮೇಲೆ ಅಮೇರಿಕಾ ಫಸ್ಟ್ ಅನ್ನುವ ನೀತಿ, ಉಳಿದೆಲ್ಲ ರಾಷ್ಟ್ರಗಳನ್ನು ಹತ್ತಿಕ್ಕುವಂಥ ಆರ್ಥಿಕ ನೀತಿ, ಟ್ಯಾರಿಫ್ ನೀತಿ, ಅದರಂತೆ ಪಾಕಿಸ್ತಾನದ ಮುನೀರನ್ನ ಕರೆದು ಅವರ ಜೊತೆ ಕೂತು ಊಟ ಮಾಡೋದೇನು, ಡ್ಯಾನ್ಸ್ ಮಾಡೋದೋ ಇಲ್ಲ ಗೊತ್ತಿಲ್ಲ, ಅಂತಹ ಒಂದು ಈ ಮೂರನೆಯ ದರ್ಜೆಯ ಪಾಲಿಟಿಕ್ಸನ್ನು ಟ್ರಂಪ್ ಮಾಡ್ತಿದ್ದಾರೆ. ಇದು ಮೂರನೇ ದರ್ಜೆಯ ಪಾಲಿಟಿಕ್ಸ್. ಯಾಕೆಂತಂದರೆ ಅಮೇರಿಕಾ ಫಸ್ಟ್ ಅಂತಂದರೆ ಉಳಿದ ದೇಶಗಳೇನು ಕೊನೆಯ. ಆರ್ಥಿಕವಾಗಿ ನಾವು ಪ್ರಬಲವಾಗಿರ್ಬೋದು ಅಮೇರಿಕ, ಆದರೆ ಎಲ್ಲ ದೇಶಗಳನ್ನು ಸಮಾನವಾಗಿ ನೋಡುವ ಕೊಡಕೊಳ್ಳುವಕ್ಕೆ ಇರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಅದನ್ನು ಕೂಡ ಮಾಡದೇನೆ ಎಲ್ಲರ ಮೇಲೆ ಈ ದಬ್ಬಾಳಿಕೆ ನಡೆಸುವಂಥ ಪಾಳೆಗಾರಿ ಮನೋವೃತ್ತಿ ಇದೆ, ಅದು ಟ್ರಂಪ್ದು. ಇಂಥ ಟ್ರಂಪರ ವಿರುದ್ಧ, ಟ್ರಂಪ್ ಆಡಳಿತದ ವಿರುದ್ಧ ಭಾರತ ಮತ್ತು ಚೀನಾ ಒಂದಾಗಬೇಕಾದಂಥ ಅನಿವಾರ್ಯ ಸ್ಥಿತಿ ನಿರ್ಮಾಣ ಆಗಿದೆ. ಅದು ಆದರೆ ಇಡೀ ಜಿಯೋ ಪಾಲಿಟಿಕ್ಸ್ ಏನಿದೆ ಅದು it will take a new turn.
ಆದರೆ ಅಂಥ ಒಂದು ಆ ದಿಸೆಯಲ್ಲಿ ಸಾಗುವ ಆಶಾವಾದವನ್ನು ಜೈಶಂಕರ್ ವ್ಯಕ್ತಪಡಿಸಿದ್ದಾರೆ. ನಾನು ಆ್ಯಕ್ಚುಲಿ ಜೈಶಂಕರ್ ಈ ಭೇಟಿಯನ್ನು ಮಾಡ್ತಾರೋ ಇಲ್ವೋ ಅನ್ನೋ ಅನುಮಾನ ಇತ್ತು. ಯಾಕಂದರೆ SCO ರಕ್ಷಣಾ ಸಚಿವರ ಸಭೆ ನಡೀತು, ಅದರಲ್ಲಿ ಭಾರತದ ಮಾತಿಗೆ ಹೆಚ್ಚಿನ ಬೆಲೆ ಸಿಗಲೇ ಇಲ್ಲ. ಭಯೋತ್ಪಾದನೆಗೆ ಸಂಬಂಧಪಟ್ಟ ಹಾಗೆ ಪಾಕಿಸ್ತಾನವನ್ನು ಹೆಸರಿಸೋದಾಗಲಿ, ಪೆಹಲ್ಗಾಮ್ ಅಟ್ಯಾಕನ್ನು ಇದು ಮಾಡೋದಾಗಲಿ, ಅದು ಯಾವುದಕ್ಕೂ ಕೂಡ ಚೀನಾ ಒಪ್ಪಿರಲಿಲ್ಲ. ಆದ್ದರಿಂದ ಅದು ಸೀರಿಯಸ್ ಆದ ಒಂದು ಭಿನ್ನಮತ ವ್ಯಕ್ತವಾಗಿತ್ತು. ಸೊ ಆ ಕಾರಣಕ್ಕಾಗಿ ರಾಜನಾಥ್ ಸಿಂಗ್ ಅವರು you see that final ಡಿಕ್ಲರೇಷನ್ಗೆ ಸಹಿ ಹಾಕದೆ ವಾಪಸ್ ಬಂದಿದ್ದರು. ಅದಾದ ನಂತರ ಈ ಬೆಳಗ್ಗೆ ನಡೆದು ಭಾಳ ಜನ ಅಂದ್ಕೊಂಡಿದ್ದು ಜೈಶಂಕರ್ ವಿಸಿಟ್ ಮಾಡದೇ ಇರಬಹುದು ಅಂತ. ಆದರೆ ಜೈಶಂಕರ್ ಅವರ ಈ ವಿಸಿಟ್ ಭಾಳ ಜನರಿಗೆ ಆಶ್ಚರ್ಯ ಮೂಡಿಸಿದ್ರು. ನೀವು ಜಿಯೋ ಪಾಲಿಟಿಕ್ಸ್ನಲ್ಲಿ ಅಥವಾ ಎರಡು ದೇಶಗಳ ನಡುವಿನ ಸಂಬಂಧದ ವಿಚಾರದಲ್ಲಿ ನಾವು ಫಿಶ್ ಮಾರ್ಕೆಟ್ ಜಗಳ ಮಾಡೋಕ್ಕಾಗಲ್ಲ. You see no that ಭಕ್ತರು ಹೇಳ್ಬೋದು, ಹಂಗೆ ಮಾಡಿ, ಏ ಚೀನಾ ನಮ್ಮ ವಿರೋಧಿ ದೇಶ, ಆ ಕಡೆ ತಿರುಗಿ ನೋಡಬೇಡಿ, ಇನ್ನೊಂದು ಮಾಡಬೇಡಿ, ಬುದ್ಧಿ ಕಲಿಸಿ. ಜಿಯೋ ಪಾಲಿಟಿಕ್ಸ್ನಲ್ಲಿ ಅಥವಾ ಅಂದರೆ ಎರಡು ದೇಶಗಳ ನಡುವಿನ ಇದರಲ್ಲಿ ಹಾಗೆ ನಡೆಯಲ್ಲ. ವಿದೇಶಾಂಗ ನೀತಿ ಭಾಳ ಡಿಫ್ರೆಂಟ್ ಅಂತ, ಡಿಪ್ಲೊಮಸಿ ಅನ್ನೋದೇ ಅದನ್ನು. ಭಾರತ ಡಿಪ್ಲೊಮಸಿ ಏನಿದೆ, ಡಿಪ್ಲೊಮಸಿಯಲ್ಲಿ ಮೋದಿ ಸರ್ಕಾರ ವಿಫಲವಾದ ಹಲವು ಉದಾಹರಣೆಗಳಿವೆ. ಸೊ ಪಾಕಿಸ್ತಾನದ ಜೊತೆ ನಾವು ಹ್ಯಾಂಡಲ್ ಮಾಡೋದ್ರಲ್ಲಿ ವಿಫಲ ಆದ್ವಾ ಅಂತ ಯಾಕೆ ಹೇಳ್ತಾ ಇದ್ದೀನಿ, ಇದೆಲ್ಲ ನಡುವೆ ಪಾಕಿಸ್ತಾನವನ್ನು ಐಸೋಲೇಟ್ ಮಾಡ್ತೀನಿ ಅಂತ ಕುಣಿದಾಡಿ ತಲೆ ಕೆಳಗೆ ನಿಂತು ಆಸನಗಳನ್ನ ಹಾಕಿ, ಯಾವ ಶೀರ್ಷಾಸನ ಹಾಕಿ ಎಲ್ಲ ಕುಣಿದಾಡಿದ್ರು ಕೂಡ ಅದಾದಮೇಲೆ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ನ ಚೇರ್ಮನ್ ಜಾಗ ಪಾಕಿಸ್ತಾನಕ್ಕೆ ಸಿಕ್ಕೋದು ಅಲ್ವಾ. ಅದಕ್ಕೆ ಅವ್ರು ಸಾಲ ಕೇಳ್ಕೊಂಡಾಗ ಸಿಗುತ್ತೆ, ಸಾಲ ತಗೊಬಿಟ್ಟು ಬಂದ್ಬಿಟ್ಟು ಇಲ್ಲಿ ಟೆರರಿಸ್ಟ್ ಆ್ಯಕ್ಟಿವಿಟಿ ಕೊಡ್ತಾರೆ. ನಾವೇನು ಮಾಡೋಕ್ಕಾಗಿಲ್ಲ, ಏನೂ ಮಾಡೋಕ್ಕಾಗಿಲ್ಲ, we failed. ಇಂಥ ಸಿಚುವೇಶನ್ನಲ್ಲಿ ನೀವು ಈಗ ಯು ಸಿ that ಚೀನಾವನ್ನು ವಿರೋಧ ಮಾಡೋ ಸ್ಥಿತಿಯಲ್ಲಿ, ಯಾಕಂದರೆ ಚೀನಾ is playing ಭಾಳ ಡಿಫ್ರೆಂಟ್ ಗೇಮ್. ಓ ಸಾರ್ಕ್ ಅನ್ನೋದು ನಿಮ್ಗೆ ಗೊತ್ತಿರ್ಬೋದು, ಸಾರ್ಕ್ ಇತ್ತು, ಅದು ನಿಂತು ಹೋಯ್ತಲ್ಲ. ಆ ಸಾರ್ಕನ್ನು ಮತ್ತೆ ಪುನಶ್ಚೇತನಗೊಳಿಸುವ ಕೆಲಸಕ್ಕೂ ಕೂಡ ಚೀನಾ ಟ್ರೈ ಮಾಡ್ತಾಯಿದೆ. ಸೊ ಪಾಕಿಸ್ತಾನ ಮತ್ತು ಬಾಂಗ್ಲಾದೇಶದ ವಿದೇಶಾಂಗ ಸಚಿವರ ಜೊತೆ ಈಗಾಗಲೇ ಸಭೆ ನಡೆಸಿ ಮಾತುಕತೆಗಳಾಗಿವೆ. ಸೊ ಅದರಿಂದ ಇಂಥ ಸ್ಥಿತಿಯಲ್ಲಿ ನೀವು ಚೀನಾವನ್ನು ವಿರೋಧ ಮಾಡಿ ಈ ಕಡೆ ನಿಂತ್ಕೊಬಿಟ್ರೆ ಉಳಿದವರೆಲ್ಲ ಒಂದಾಗ್ಬಿಟ್ಟು ನಾವು ಭಜನೆಯಲ್ಲಿ ನಿರತರಾಗಬೇಕು. ಯಾವ ದೇವರು ಭಜನೆ ಮಾಡಬೇಕು ಅಂತ ನಾವೇ ತೀರ್ಮಾನ ತಗೋಬೇಕು. ಆ ಲೆವೆಲ್ ಬಂದ್ಬಿಡ್ತಾರೆ. ರಾಮ ಭಜನೆ ಮಾಡೋಣ, ಹನುಮಂತನ ಭಜನೆ ಮಾಡೋಣ, ದೇವಾನು ದೇವತೆಗಳ ಭಜನೆ ಮಾಡೋಣ, ಗೊತ್ತಿಲ್ಲ. ಆ ಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಆ ಕಾರಣಕ್ಕಾಗಿ you see that there should be a dialogue ಅಂತ. ಡೈಲಾಗು ಡಿಪ್ಲೊಮಸಿಯಲ್ಲಿ ನೀವು ಮಾತನಾಡೋದು ಕೂಡ ಒತ್ತಡ ಇರಬೇಕು. ನಾನು ಪಾಕಿಸ್ತಾನದ ವಿಚಾರದಲ್ಲೂ ಕೂಡ ನನ್ನ ನಂಬಿಕೆ ಇದೆ. ಸಿ what ಆಗಿದೆ, ನೀವು ಅಂತಾರಾಷ್ಟ್ರೀಯ ಒತ್ತಡಗಳನ್ನು ಹಾಕುವ ಸಂದರ್ಭದಲ್ಲಿ ಮಾತುಕತೆಯನ್ನು ಸಂಪೂರ್ಣವಾಗಿ ನಿರಾಕರಿಸೋಕ್ಕಾಗಲ್ಲ.
ಮಾತುಕತೆ ಮೂಲಕ ಒತ್ತಡ ಹೇರಬೇಕು, ಅದು ವಿಧಾನ ಅಂತ. ಪಾಕಿಸ್ತಾನ ಜೊತೆ ಕೂತು ಎದುರುಗಡೆ ಉಗ್ಗಿಬೇಕು. ಅದು ನಾನು ನಿಮ್ಮ ಹತ್ರ ಮಾತೇ ಆಡಲ್ಲ, ಚೈಲ್ಡಿಶ್, ನಿಮ್ಮ ಹತ್ರ ಡಿಸ್ಕಸ್ ಮಾಡಲ್ಲ, ಬೇಡ. ಪಕ್ಕದವ್ರು ಯಾರೋ ಬಂದು ನಿಮಗೆ ಹೆಲ್ಪ್ ಮಾಡ್ತಾರೆ, ಬೇಡ, ಮಾಡಲ್ಲ ನಾವು. ಏನು ಮಾಡೋದು? ಸಾಧನೆ ಮಾಡ್ದಂಗೆ ಏನಾಯಿತು ಹೇಳಿ ನನಗೆ. ಪಹಲ್ಗಾಮ್ ದಾಳಿಯ ನಂತರ ನೋಡಿ, ನಾವು ಸಾಧನೆ ಏನು ಅನ್ನೋದು ನನಗಿನ್ನೂ ಅರ್ಥ ಆಗಿಲ್ಲ. ಪಹಲ್ಗಾಮ್ ದಾಳಿ ನಡೆಸಿದಂಥ ಉಗ್ರನ ನಮ್ಗೆ ಹಿಡಿಯೋದಕ್ಕೆ ಆಗಿಲ್ಲ. ಅದ್ರ ಜೊತೆಗೆ ಪಾಕಿಸ್ತಾನದ ಕೆಲವು ಉಗ್ರ ನೆಲೆಗಳನ್ನು ನಾವು ಹೊಡೆದಾಕಿದ್ದೀವಿ ಅಂತೀವಿ. ಅದನ್ನು ನಾವು 2019ರಲ್ಲೂ ಹೇಳ್ತಾ ಬಂದಿದ್ದೀವಿ, ಮತ್ತಲ್ಲಿ ರೆಡಿ ಆಗ್ತಾರೆ. ಅದೇ ಯಾಕಂದರೆ ಅವರೊಂಥರ ರಕ್ತ ಬೀಜಾಸುರರು ಇದ್ದಾಗೆ. ರಕ್ತ ಬೀಜಾಸುರ ಗೊತ್ತಲ್ಲ ನಿಮಗೆ, ಅವ್ನು ರಕ್ತ ಬಿದ್ದರೆ ಇನ್ನು 10 ಜನ ಅವ್ನು ರಕ್ತ ಬೀಜಾಸುರರು ಹುಡ್ತಿದ್ದಾರೆ. ಹಾಗೇನೆ ನೀವು ಪಾಕಿಸ್ತಾನದ ಉಗ್ರಗಾಮಿಗಳು 10 ಜನ 4 ಇದಕ್ಕೆ ಹೋಗ್ಬಿಟ್ಟು ಬಾಂಬ್ ಹಾಕಿ ಬಂದರೆ ಅವ್ರು ಇನ್ನೂ ಮತ್ತೆ ಈಗಾಗಲೇ ಆ ಬಹುತೇಕ ಉಗ್ರಗಾಮಿ ನೆಲೆಗಳು ಏನಿದ್ದು ಅವ್ರು ಇದನ್ನು ಮಾಡಲಾಗಿದೆ ಅನ್ನುವ ವರದಿಗಳಿದೆ. Already started the recruitment start ಮಾಡಿಬಿಟ್ಟಿದ್ದಾರೆ. ಅಲ್ಲಿರೋರೆಲ್ಲ ಏನು ಮಾಡ್ತೀರಿ, ಇನ್ನೊಂದ್ಸಲ ದಾಳಿ ಮಾಡ್ತೀರಿ, ಮತ್ತೆ ಬರ್ತಾರೆ. ಸೊ ಆದ್ದರಿಂದ ಇದು ಒಂದೇ ಅಲ್ಲ, ಅವರು ಮಾತುಕತೆಯ ಮೂಲಕ ಅಂತಾರಾಷ್ಟ್ರೀಯ ಒತ್ತಡವನ್ನು ಹೇರುವ ಕೆಲಸವನ್ನು ಮಾಡಬೇಕಾಗಿತ್ತು. ನಾವನ್ನು ಮಾಡೇ ಇಲ್ಲ. ಅಂತಾರಾಷ್ಟ್ರೀಯ ಒತ್ತಡ ಹೇರ್ಸಕ್ಕೆ ನಮ್ಗೆ ಸಾಧ್ಯನೇ ಆಗಿಲ್ಲ. Because of our failure in our foreign policy. ವಿದೇಶಾಂಗ ನೀತಿಯಲ್ಲಿ ನಮ್ಮ ವೈಫಲ್ಯ ಇದೆಯಲ್ಲ, ಆ ಕಾರಣಕ್ಕಾಗಿ ಪಾಕಿಸ್ತಾನ ಪಹಲ್ಗಾಮ್ನಲ್ಲಿ ಅದರ ಹಿಂದಿದೆ ಅಂತಂದ್ರೂ ಕೂಡ ಒಂದೇ ಒಂದು ದೇಶ ಪಾಕಿಸ್ತಾನವನ್ನು ಕಂಡೆಮ್ ಮಾಡಿಲ್ಲ. ಇದು ವೈಫಲ್ಯ ಅಲ್ವಾ? ಇದು ವೈಫಲ್ಯ ಅಂದರೆ ನೀವು ಮೋದಿ ವಿರೋಧಿಗಳು ಕಂಡ್ರಿ. ಮೋದಿಜಿ ಗೊತ್ತಾ ನಿಮಗೆ? ಮೋದಿಜಿ ಗೊತ್ತಾ? ಗೊತ್ತ್ರಿ, ಮೋದಿಜಿನೂ ಗೊತ್ತು, ಅಮಿತ್ ಶಾ ಜಿನೂ ಗೊತ್ತು, ಅಮಿತ್ ಶಾ ಜಿ ಮಗನೂ ಗೊತ್ತು, ಯೋಗಿ ಆದಿತ್ಯನಾಥ್ ಗೊತ್ತು, ಎಲ್ಲರೂ ಗೊತ್ತು. ಬಟ್ ಭಕ್ತಿಯಿಂದ ಏನೂ ಸಿಗಲ್ಲ. ನೀವು ಮೋದಿ ಭಕ್ತರಾಗಿ ಭಜನೆ ಮಾಡಿದರೆ ಸತ್ಯ ಸಿಗಲ್ಲ, ಸತ್ಯ ಕಾಣಲ್ಲ. ಸತ್ಯ ಅಂದರೆ ವಿದೇಶಾಂಗ ನೀತಿಯಲ್ಲಿ we failed ಅಂತ. The next thing now it is you see that ಚೀನಾದ ಜೊತೆ I welcome Jaishankar ಚೀನಾಕ್ಕೆ ಭೇಟಿ ನೀಡಿದ್ದನ್ನು ಅಟ್ಲೀಸ್ಟ್ ಲೇಟ್ ರಿಯಲೈಸೇಷನ್ ಅನಿಸುತ್ತೆ. ಮಾತುಕತೆ ಇಲ್ಲದೆ ಕೇವಲ ಏನೂ ಮಾಡೋಕ್ಕಾಗಲ್ಲ. ಅದರ ಜೊತೆಗೆ ಚೀನಾದ ಬಲ ಏನು ಅನ್ನೋದು ಗೊತ್ತಿದೆ. ಆದ್ದರಿಂದ ನಮ್ಮ ಮೋದಿ ಸಾಹೇಬರು ಬಲವಂತರ ಇದನ್ನು ಮಾತನಾಡ್ತಾರೆ. ಚೀನಾ ಬಗ್ಗೆ ಏನಾದರೂ ಒಂದು ಸಲ ಕ್ರಿಟಿಸೈಸ್ ಮಾಡಿದ್ದು ನೋಡಿದ್ರಿ ನಾನು? ಪಾಕಿಸ್ತಾನದ ಬಗ್ಗೆ ಕ್ರಿಟಿಸೈಸ್ ಮಾಡ್ತಾರೆ, ಯಾಕಂದರೆ ಅವರು ನಮ್ಮಿಂದ ದುರ್ಬಲರು ಅಂತ. ಎಲ್ಲಾದರೂ ಟ್ರಂಪನ್ನು ಉಗಿದಿದ್ದು ನೋಡಿದಿರ ಮೋದಿಜಿ ಅವರು? ಅಮೇರಿಕ ಈ ದಬ್ಬಾಳಿಕೆ ಮಾಡೋಕ್ಕೆ ಬರ್ತಿದೆಯಲ್ಲ, ಎಲ್ಲಾದರೂ ಮಾತನಾಡಿದ್ದಾರೆ ಅವರು? ಈಗ ಟ್ರೇಡ್ ನಮ್ಮ ಒಪ್ಪಂದಕ್ಕೆ ಸಂಬಂಧಪಟ್ಟ ಹಾಗೆ, ಈ ಕೃಷಿಗೆ ಸಂಬಂಧಪಟ್ಟಾಗ ಭಾಳ ಅಪಾಯಕಾರಿಯಾದ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಅದನ್ನು ಮಾತಾಡ್ತೀನಿ ನಾನು.
ಸೊ ಅದರ ಬಗ್ಗೆ ಮೋದಿಜಿ ಏನು ಮಾಡ್ತಾರೆ ಗೊತ್ತಿಲ್ಲ ನಮಗೆ. ಅದರಿಂದ ಪ್ರಬಲರ ಎದುರು ಮಾತನಾಡದೆ ದುರ್ಬಲರ ಮೇಲೆ ದಾಳಿ ಮಾಡುವ ಅಥವಾ ದುರ್ಬಲರನ್ನು ಮಣಿಸುವಂಥ ಒಂದು ಮನಸ್ಥಿತಿ ಏನಿದೆ, ಅದು ನಮ್ಮ ವಿದೇಶಾಂಗ ನೀತಿಯಲ್ಲಿ ಸೇರಿಸ್ಬಿಟ್ರು ಮೋದಿ ಆ್ಯಂಡ್ ಕಂಪನಿ. ಸೊ ಅದರಿಂದ ಬಾಂಗ್ಲಾದೇಶದ ಮೇಲೆ ಅವ್ರ ಹತ್ರ ಮಾತಾಡಲ್ಲ, ಪಾಕಿಸ್ತಾನ ಅವ್ರ ಹತ್ರ ಮಾತಾಡಲ್ಲ, ನೇಪಾಳ ಅವ್ರ ಹತ್ರ ಮಾತಾಡಲ್ಲ, ಯಾರ ಹತ್ರ ಮಾತಾಡಲ್ಲ. ಯಾಕಂದ್ರೆ ಅವ್ರು ದುರ್ಬಲರು. ಹಾ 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 ಇಲ್ಲಿ ಕೂತ್ಕೊಂಡು ಎಲೆಕ್ಷನ್ ಭಾಷಣ ಹೊಡೆದ್ಬಿಟ್ಟು ಅವ್ರನ್ನೆಲ್ಲ ಬೈದು, ಶ್ರೀ ಪಾಕಿಸ್ತಾನ 10 ಸಲ ಬೈದ್ಬಿಟ್ರೆ ಜನ ಓಟ್ ಹಾಕ್ತಾರೆ, ಮುಸ್ಲಿಮರು ಬಾಯಿ ಬಂದಂಗೆ ಬೈದ್ಬಿಟ್ರೆ ಜನ ಓಟ್ ಹಾಕ್ಬಿಡ್ತಾರೆ. ಆದರೆ ಏನದ್ರ ಸ್ಥಿತಿ ಏನು? ಆದರೆ ಬೈಬೇಕಾದನ್ನು ಬೈಯಲ್ಲ. ಅಮೇರಿಕಾ, you see that China ಇಬ್ಬರನ್ನೂ ಉಗಿಯೋದು ಒಂದು ದಿನ ಮೋದಿಜಿ ಮಾತಾಡ್ಬಿಟ್ರೆ ಸಾಕ್ಬಿಟ್ರಿ. ಅವ್ರು ಗಟ್ಟಿ ಧ್ವನಿಲಿ ಮಾತಾಡ್ಬಿಟ್ರೆ ಅವತ್ತು ನಾನು ಏನು ವಿಶ್ಲೇಷಣೆ ಮಾಡದೆ ನಿಲ್ಲಿಸ್ಬಿಡ್ತೀನಿ, ಬಿಟ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಧೈರ್ಯ ಇಲ್ಲ, ಎಷ್ಟು ಇಂಚು ಎದೆ ಇದ್ರೂ ಧೈರ್ಯ ಇಲ್ಲ. ಸೊ ಈ ನಡುವೆ this development I will welcome. Jaishankar ಅವರು ಚೀನಾಕ್ಕೆ ಭೇಟಿ ನೀಡಿದ್ದು. ಸೊ ಇವತ್ತು ಚೀನಾ ವಿದೇಶಾಂಗ ಸಚಿವರ ಜೊತೆ ಕೂಡ ಈ ಸಂಜೆ ಮಾತುಕತೆ ನಡೀತು. ಮಾತುಕತೆ ವಿವರಗಳು ನಾನು ನಿಮ್ಮ ಜೊತೆ ಮಾತನಾಡುವಾಗ ಇನ್ನೂ ಬಂದಿಲ್ಲ. I think China ಕೂಡ ಆ ಸ್ಥಿತಿಯಲ್ಲಿದೆ ಅಂತ ಅನಿಸುತ್ತೆ, ಭಾರತದ ಸ್ನೇಹವನ್ನು ಇಟ್ಕೋಬೇಕು ಅಂತ. ಭಾರತ ಮತ್ತು ಚೀನಾ ಹತ್ತಿರ ಬಂದ ಹಾಗೆ ಯು ಸಿ ಉರಿ ಆಗೋದು ಪಾಕಿಸ್ತಾನ. ಇವತ್ತು ಪಾಕಿಸ್ತಾನದ ಯು ಸಿ that ವಿದೇಶಾಂಗ ಸಚಿವರು ಕೂಡ ಚೀನಾದಲ್ಲಿದ್ದಾರೆ, ಅವರು SCO ಮೀಟಿಂಗ್ನಲ್ಲಿ ಭಾಗವಹಿಸಿದ್ದಾರೆ. ಸೊ ಇವರಿಬ್ಬರು ಮೀಟಿಂಗ್ ಮಾಡಿದ್ರು ಅಂದ ತಕ್ಷಣ ಅವ್ರಿಗೆ ಉರಿಸ್ಕೊಟ್ಬಿಡುತ್ತೆ. ಬಟ್ ಚೀನಾ is ಅದು ಭಾಳ ಡಿಫ್ರೆಂಟ್ ಆದ ಕಂಟ್ರಿ. ಅವರಿಗೆ ಈಗ ಗೊತ್ತಿದೆ, ಈಗ ಯು ಸಿ that Trump ಆಡಳಿತದ ಈ ಒಂದು ಇದೇನಿದೆ ಅಪ್ರೋಚ್ ಏನಿದೆ, ದಬ್ಬಾಳಿಕೆ ಅಪ್ರೋಚ್, ಅದನ್ನು ಎದುರಿಸುವುದಕ್ಕೆ ಭಾರತ ಮತ್ತು ಚೀನಾ ಹತ್ತಿರ ಬರಬೇಕಾದ ಅನಿವಾರ್ಯತೆ ಇದೆ ಅಂತ ಚೀನಾಕ್ಕೂ ಅನಿಸಿದೆ, ಭಾರತಕ್ಕೂ ಅನಿಸಿದೆ. It's a very good development ಅಂತ ನಾನು ನಂಬಿದ್ದೀನಿ. ಸೊ ಈ ಮಾತುಕತೆ ಫಲಪ್ರದ ಆಗಲಿ. ಸೊ ಏನು ಬರೀ ಗಡಿಯಲ್ಲಿ ನಿಂತು ಪರಸ್ಪರ ದೂರುಲಾಡೋದು, ಇನ್ನೊಂದು ಮಾಡೋದು, ಅದನ್ನ ಹಾರಿಸದೇ ಇರೋದು, ಇದು ಹಾರಿಸದೇ ಇರೋದು, no, that's not diplomacy. Will have to speak. ಮಾತುಕತೆ ಸಂಪೂರ್ಣವಾಗಿ ವಿಫಲ ಆಗಿ ಬೇರೆ ವಾತಾವರಣ ಆದರೆ ಆವಾಗ ಯುದ್ಧದ ಮಾತನಾಡಬಹುದು. ಮಾತುಕತೆಯನ್ನೇ ನಡೆಸದೆ ಮಾತಾಡೋಕ್ಕೆ ಸಿದ್ಧ ಅಂತ ಬಾಗಿಲು ಹಾಕ್ಕೊಂಡ್ರು, ಎಲ್ಲ ಬಾಗಿಲು ಹಾಕಿ ಕೂತ್ಕೊಬಿಟ್ಟು ಕಿಟಕಿಲಿ ನಿಂತ್ಕೊಬಿಟ್ಟು ಏನೋ ಹಾರಿಸೋದಪ್ಪ, ನಾನು ಯಾರ ಹತ್ರ ಮಾತಾಡಲ್ಲ ಅಂತ. ಸೊ ಈ ಅಪ್ರೋಚ್ ಏನಿದೆ, ಇದು ಭಾರತದ ವಿದೇಶಾಂಗ ನೀತಿಯ ಒಂದು ಟ್ರೆಡಿಷನ್ ಏನಿದೆ, ಆ ಟ್ರೆಡಿಷನ್ ಇದಲ್ಲ. ಭಾರತ ಮಾತುಕತೆಯಲ್ಲಿ ನಂಬಿತ್ತು ಮೊದಲಿಂದ ಅಷ್ಟೇ. We have that serious, ಇದು ನಮ್ಮ ಟ್ರೆಡಿಷನ್ ಅದು. ಅದನ್ನೆಲ್ಲ ಬಿಟ್ಬಿಟ್ಟು ಮಸಲ್ ಪವರ್ ಹಿಂಗೆ ಅಂತ ಕಡೆ ಕೈ ತೋರಿಸ್ಕೊಬಿಟ್ಟು 10 ಊಟ ಬಸ್ ತೆಗೆದ್ಬಿಟ್ಟು ಮೈಗೆ ಎಣ್ಣೆ ಹಚ್ಕೊಬಿಟ್ಟು ಬೆಣ್ಣೆ ಹಚ್ಕೊಬಿಟ್ಟು ಕುಣಿದಾಡ್ಬಿಟ್ಟು ನೋಡಿ ನಮ್ಮ ಸ್ಟ್ರೆಂತು ಅಂತ ಹೇಳ್ಬಿಟ್ಟು ಪ್ರತಿ ವಿದೇಶಾಂಗ ನೀತಿ ಬಗ್ಗೆ ದೋಬಲ್ ಸಾಹೇಬ್ರನ್ನ ಕಳಿಸ್ಬಿಟ್ಟು ಹೊಡೆದು ಹಾಕಿ ಅಂದ್ಬಿಟ್ಟು ಆಗೋದಿಲ್ಲ. ಅದೆಲ್ಲ ಸುಳ್ಳದು. It won't give anything. ಈ ನಡುವೆ so it's a late realisation ಅನಿಸುತ್ತೆ. ಇಂದಿನ SCO ಸಭೆಯಲ್ಲಿ ಜೈಶಂಕರ್ ಪಾಲ್ಗೊಂಡಿದ್ದಾರೆ. ಈ ಮಾತುಕತೆ ಭಾಳ ಮುಖ್ಯವಾದ್ದು.
ಚೀನಾದ ಜೊತೆ ಮಾತುಕತೆ ನಡೆಸಲಿ. ಸೊ ಟ್ರಂಪ್ ದುರಾಡಳಿತ, ಟ್ರಂಪ್ ದಬ್ಬಾಳಿಕೆಯ ವಿರುದ್ಧ ಭಾರತ ಮತ್ತು ಚೀನಾ ಹತ್ತಿರ ಬರುವುದು ಒಳ್ಳೆಯದು ಅಂತ ನಾನು ನಂಬಿದ್ದೀನಿ. ಸೊ ಮಾತುಕತೆ ಮೂಲಕ ಗಡಿ ಸಮಸ್ಯೆ ಬಗೆಹರಿಸ್ಕೋಬೋದು ನನ್ನ ಇರ್ತವೆ. ಅಥವಾ ಅದನ್ನು ಯಾವ ವಿಚಾರ ಯಾವುದು ಯುಸಿ ಭಿನ್ನಾಭಿಪ್ರಾಯ ಕಾರಣ ಆಗುತ್ತೋ ಅದನ್ನು ಪಕ್ಕದಲ್ಲಿ ಇಟ್ಟು ನಾವು ಉಳಿದ ವಿಚಾರದ ಬಗ್ಗೆ ಮಾತನಾಡಬೇಕು. ಅದು ವಿದೇಶಾಂಗ ನೀತಿ. ಯಾವುದು ಭಿನ್ನಾಭಿಪ್ರಾಯಗಳಿವೆ, ಭಿನ್ನಾಭಿಪ್ರಾಯ ಬಗೆಹರಿಸೋಕೆ ಮಾತಾಡಬೇಕು. ಅದು ಬಗೆಹರಿದಿಲ್ಲ ಅಂದರೆ ಪಕ್ಕಕ್ಕೆ ಇಟ್ಬಿಡಬೇಕು. ಯಾವುದು ಬಗೆಹರಿತು ಅಂತ ಹ್ಯಾಂಡಲ್ ಮಾಡಬೇಕು. That is a way. So Jaishankar ಆ ದಾರಿಯಲ್ಲಿ ಸಾಗಿದ್ದಾರೆ. See, anyway, Jaishankar is ಹುಟ್ಟ ಪೊಲಿಟಿಷಿಯನ್ ಅಲ್ಲ, ಅವರು ಯೂಸ್ವಲಿ it's a bureaucrat ಅಲ್ವಾ? ವಿದೇಶಾಂಗ ಇಲಾಖೆಯಲ್ಲಿ ಕೆಲಸ ಮಾಡಿದವರು, ಇನ್ನೊಂದು ಮಾಡಿದವರು, ಅವ್ರಿಗೆ ಗೊತ್ತು. ಆದರೆ ಪೊಲಿಟಿಕಲ್ ಪ್ರೆಷರ್, ಕಂಪಲ್ಷನ್ಸು, ಸೊ ಮೋದಿ ಮತ್ತು ಅಮಿತ್ ಶಾನೇ ವಿದೇಶಾಂಗ ನೀತಿಯನ್ನು ಜೈಶಂಕರ್ಗೆ ಬೋಧನೆ ಮಾಡುವ ವಾತಾವರಣ ಸೃಷ್ಟಿಯಾಗಿತ್ತು. ಅವ್ರ ಬೋಧನೆಯಿಂದ ಇವರು ಇದಕ್ಕಿದ್ದಂಗೆ ಕುಸಿದು ಹೋಗುವಂಗೆ ಕಾಣ್ತಾ ಇತ್ತು. ಜೈಶಂಕರ್ ಬಳಕಲ್ಲ ಬಿಡಿ ನೀವು. ಪಾಕಿಸ್ತಾನ ಜೊತೆ ಸಂಘರ್ಷ ಆದಮೇಲೆ ಅವರ ಮೊದಲ ರೀತಿ ಚಟುವಟಿಕೆ ಇರಲಿಲ್ಲ. Because ಒತ್ತಡ, ಈ ಒತ್ತಡ ಹೇರಿದವರು ಇವರೇನೆ, ವಿದೇಶಾಂಗ ನೀತಿ ಪೊಲಿಟಿಷಿಯನ್ಸ್ಗಳು ವಿದೇಶಾಂಗ ನೀತಿ ಹೇಳ್ಕೊಟ್ರು. But ನಾವು I think it is been change, ಇದು ಬದಲಾಗುವ ಲಕ್ಷಣ ಕಾಣ್ತಾ ಇದೆ. ಆದ್ದರಿಂದ ಈ ಒಂದು ಏನಿದೆ ಇವರ ಈ ಪ್ರವಾಸ ಏನೋದು ಏನಿದೆ, I welcome that. So ಇದು ಯಶಸ್ವಿಯಾಗಲಿ, ಭಾರತ ಮತ್ತೆ ಮಾತುಕತೆಯಲ್ಲಿ ನಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವಂತೆ ಆಗಲಿ. ಮಾತುಕತೆ ವಿಫಲ ಆದಾಗ ಬೇರೆ, ಮಾತುಕತೆಗಿಂತ ಮೊದಲು ಕತ್ತಿ ಜಳಪಿಸ್ತಾ ನಿಂತ್ಕೊಬಿಟ್ರೆ you can't do anything. Let's wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಬರಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.